ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹೋಗ್ತಾ ಇರೋದು ಚಾಮುಂಡಿ ಬೆಟ್ಟ. ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಆದರೆ ಮಳೆ ನೋಡಿದ್ರೆ ಬರ್ತೈತಿ, ಆದರೂ ಮಳೆ ಒಳಗೆ ಹೋಗ್ತಾ ಇದ್ದೀವಿ. ಇವಾಗ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ಸಿಗ್ತೀನಿ ಫ್ರೆಂಡ್ಸ್.
ಕಡಲಂತ ಕಣ್ಣೋಳೆ ಮುಗಿಲಂತ ಮನದೋಳೆ, ಕಡಲಂತ ಕಣ್ಣೋಳೆ ಮುಗಿಲಂತ ಮನದೋಳೆ, ನಿನ್ನಂತ ಚೆಲುವೆ.
A few moments later.
Finally ಚಾಮುಂಡಿ ಬೆಟ್ಟಕ್ಕೆ ಬಂದ್ವಿ ಫ್ರೆಂಡ್ಸ್. ನೋಡಿ ಇಲ್ಲಿ ಎಷ್ಟು ಜನ ಇದ್ದಾರೆ, ರಶ್ ಅಂದರೆ ರಶ್ಶು. ನೀವು ಮೋಸ್ಟ್ಲಿ ಕೃಷ್ಣರಾಜ ಒಡೆಯರ್ ಇರ್ಬೇಕು, ನಂಗೂ ಗೊತ್ತಿಲ್ಲ ಯಾರಂತಂದು.
ಹೌದಲ್ಲ, ಅವನ ಜಯ ಜಯರಾಮ.
ನಮ್ ದೊಡ್ಡಪ್ಪ ಏನಾಯ್ತು?
ನನ್ ದೊಡ್ಡಪ್ಪಲ್ಲ.
ಯಾರು ಮತ್ತೆ ನೀನು?
ನನ್ ನರಸಿಂಹರಾಜು.
ಫೋನ್.
ಯಾವನ ಒಬ್ಬನ ರಾಜ. ಶ್ರೀ ಚಾಮುಂಡೇಶ್ವರಿ ದೇವಿಯ ದೇವಸ್ಥಾನ.
ಅಮ್ಮನವರ.
ಬಜರಂಗಿ ಅವರು ಇಲ್ಲಿ ಕುತ್ಕೊಂಡಿದ್ದಾರೆ.
ಜೈ ಶ್ರೀರಾಮ್.
ಬಜರಂಗಿ ಸರ್ ನಮ್ಮನ್ನು ನೋಡಿದ್ರೆ ಇವಾಗ ಫೋನ್ ಕಸ್ಕೊಂಡು ಹೋಗ್ಬಿಡ್ತಾರೆ.
ಅವ್ರ ಐಸ್ ಕ್ರೀಮ್ ತಿನ್ನಾಕತ್ತಾರೆ, ಐಸ್ ಕ್ರೀಮು ಜ್ಯೂಸ್.
ಚಾಮುಂಡಿ ಬೆಟ್ಟ, ಚಾಮುಂಡಿ ಅಮ್ಮನವರು. ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೇನು ಹೋಗಲ್ಲ, ನಿಮ್ಗೆಲ್ಲರಿಗೂ ಗೊತ್ತಿದ್ದೈತೆ, ಹಂಗೆ ಜಸ್ಟ್ ತೋರಿಸಿ ಬಿಡ್ತೀನಿ. ಅಲ್ಲೆಲ್ಲ ವೆಹಿಕಲ್ಸು ಪಾರ್ಕಿಂಗ್. ರಶ್ಶು ಭಾಳ ಇದೆ ಫ್ರೆಂಡ್ಸ್. ದೇವರಡೆ ನಾವು ಒಳಗೆ ಹೋಗೋಕ್ಕಾಗಲ್ಲ, ಮಳೆ ಬೇರೆ ಬರ್ತಿದೆ. ನೋಡಿ ಫ್ರೆಂಡ್ಸ್, ರಶ್ ಎಷ್ಟಿದೆ ಅಂದರೆ.
ಅವನ ಹೀರೋ ಹೀರೋಯಿನ್ ಬಂದ.
ಇವ್ರಿಬ್ಳಾರು ಇರೋದು ಒಳ್ಳೆ ಜವಳಿ ಫ್ರೆಂಡ್ಸ್. ಇಬ್ಬರ ಕೈಯಾಗೂ ಸೇಮ್ ಐಫೋನ್ ಐಫೋನ್ ಇದೊಂದು ಐಫೋನ್, ಇದು phone same, back cover same.
ಫೋನು ಸೇಮ, ಫೋನು ಸೇಮ.
Friends, ನಾವು ಹೇಳ್ಬೇಕಂದ್ರೆ ದೇವ್ರಂತೂ ನೋಡೋಕ್ಕಾಗಲ್ಲ. ರಶ್ ಅಂದರೆ ರಶ್, ಕ್ಯೂನ್ ಹಚ್ಚಿದ್ದಾರೆ ಅಲ್ಲಿ. ನಾವಿಲ್ಲೇ ಹೊರ್ಗ ಕೈ ಮುಗ್ದು ಇಲ್ಲಿಂದ ಹೋಗ್ತೀವಿ. ಇವಾಗ ಇಲ್ಲಿ ಹೊರಗೆ ವ್ಯೂ ನೋಡ್ರಿ ಫ್ರೆಂಡ್ಸ್ ಹೆಂಗಿದೆ ಅಂತ ಹೇಳಿ.
ವಯಸ್ಸಿನಲ್ಲಿದ್ದಾಗ ಎಷ್ಟು ಮಜಾ ಇತ್ತು. ಅದು ಗೇಟು ನಟ್ ಅಂತೆ. ಇವ್ರು ವಾಲಿಬಾಲ್ ಈ ಕಡೆ ಇಬ್ಳಾರ, ಆ ಕಡೆ ಒಬ್ನಿದ್ದಾನೆ. ಬಟ್ ಇಲ್ಲಿ ಮೈಸೂರಲ್ಲಿ ಇನ್ನೂ ಇವಾಗೂ ಸಿಗ್ತವೆ ನೋಡಿ ಫ್ರೆಂಡ್ಸ್. ನಮ್ಮ ಸೈಡ್ ಎಲ್ಲೂ ಸಿಗಂಗೆ ಇಲ್ಲ. ಸ್ಪೆಕ್ಟ್ ಇವ್ರು ತಗೊಳಲ್ಲ ಬಿಡಲ್ಲ, ಸುಮ್ಮನೆ ಬಂದು ಟ್ರೈ ಮಾಡ್ತಿದ್ರೆ ನೋಡಿ ಫ್ರೆಂಡ್ಸ್.
ಯಾರು ಹೇಳಿ?
ಹಾ.
ನೀವು?
ನಾನ್ರಿ ಲಲ್ಲಿ.
ನಾವು ಒಂದ್ಸಲ ಯಾವುದಾದ್ರೂ ಟ್ರೈ ಮಾಡೋಣ.
ಆಮೇಲೆ ಹಾಕ, ಆಮೇಲೆ ತಗೊಳ್ಳಿ ಫೋಟೋ. ಫೋಟೋ ತೆಗಿಯಂಗಿಲ್ಲ.
ಇಲ್ಲ.
ಕಡಿಮೆ ಅಲ್ವಾ? ಮತ್ತ ಅದನ್ನ ನಾನು ಹಂಗಾಗಿ ಹೇಳಿದ್ ನಿನ್ಗೆ.
ಹೆಂಗ್ ಕಾಣ್ತಿದ್ದಿಲ್ಲ?
ಹೀರೋ ತರ ಇದ್ಯಾ?
ನಾನು ಹೀರೋನೇ, ಎಲ್ಲ ವಿಲನ್ ಅನ್ಕೊಂಬಿಟ್ಟವ್ರೆ. ನಾನು ಯಾರು ಅಂತ ಇನ್ನು ಯಾರಿಗೂ ಗೊತ್ತಿಲ್ಲ, ತೋರಿಸ್ತೀನಿ.
ನಾ ಗಾಂಧಿ ಅಜ್ಜನ್ ನಾನು ಸ್ಟ್ಯಾಚು ಮಾಡ್ಕೊಂಡ್ಬಿಟ್ಟಿದ್ದೆ, ಆದ್ರೆ ಅದು ಅಜ್ಜ ವೇಷ ಹಾಕಿ ನಿಂತ್ಕೊಂಡ್ಬಿಟ್ಟ ನಂಗೆ.
ಯಾರೇ ಹೃದಯಕ್ಕೆ ಬೆಳದಿಂಗಳ ತಾರೆ, ಸೌಂದರ್ಯ ಲಹರೀಲಿ ಮಿಂದೆದ್ದು ಬಂದೋಳೆ, ಪ್ರೀತಿಯ ಪರಮಾನ್ನ ಉಂಡಿದ್ದು ಬಂದೋಳೆ.
ಸೊ ಫ್ರೆಂಡ್ಸ್, ಚಾಮುಂಡಿ ಬೆಟ್ಟದಿಂದ ಬಂದ್ವಿ. ಬಂದು ಇವಾಗ ಎಡಿಟ್ ಮಾಡಬೇಕು, ಎಡಿಟ್ ಮಾಡಿ ಪೋಸ್ಟ್ ಮಾಡಬೇಕು. ನೋಡ್ರಿ, ತಪ್ಪಾದರೆ ಸೈಜ್ ಕರಿ. ಬಾಯ್.